ನನಗೊಂದು ಕಾಲ್ ಬಂದಿತ್ತು 9ನೇ ತಾರೀಕು ಅರೌಂಡ್ 1:30 ಹಂಗೆ ಕಾಲ್ ಬಂದು ಕಸ್ಟಮ್ ಡಿಪಾರ್ಟ್ಮೆಂಟ್ ಅಂತ ಹೇಳಿದರು. ಕಸ್ಟಮ್ ಡಿಪಾರ್ಟ್ಮೆಂಟು ನಾವು ನಿಮ್ಮದು ನಂಬರು, ನಿಮ್ಮದು ಯಾಕೆ ಕಾಲ್ ಮಾಡಿ ಅಂತ ಅವ್ರು ಕೇಳಿದರು. ಸರ್ ಗೊತ್ತಿಲ್ಲ, ನೀವು ಕಾಲ್ ಮಾಡಿದ್ರೆ ನಾವು ಕಸ್ಟಮ್ ಡಿಪಾರ್ಟ್ಮೆಂಟು, ನಿಮ್ಮದೊಂದು ಪಾರ್ಸಲ್ ಬಂದಿದೆ, ಮಲೇಷ್ಯಾಗೆ ಹೋಗ್ತಿದೆ, ನೀವು ಕಳಿಸಿದ್ದೀರಾ ಅಂತಂದು. ಇಲ್ಲ ಸರ್, ನಾನು ಡೌಟ್ ಸರ್ ಕಳಿಸಿರೋದು ನಾನು ಅಂತಂದೆ, ನಾನು ಯಾವ್ದು ಕಳಿಸಿಲ್ಲ ಅಂತಂದೆ. ರಿಟರ್ನು ಯಾವ್ದು ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ತರಿಸಿವ ಅದನ್ನು ರಿಟರ್ನ್ ಏನು ಮಾಡಿಲ್ಲ, ನಮ್ಮದಲ್ಲ ಅಂತಂದೆ. ಆಯಿತು ನಿಮ್ಮದಲ್ಲ ಅಂತಂದರೆ ಮತ್ತು ಇದ್ರ ನಿಮ್ಮದು ಹೆಸರು ಇದು ಹೆಂಗೆ ಬಂತು, ಇದ್ರಾಗ ಏನೇನಿತ್ತು ಗೊತ್ತಾ? ಗೊತ್ತಿಲ್ಲ ಸರ್ ನನಗೆ. ನೀವು 16 ಪಾಸ್ಪೋರ್ಟು, 58 ATM card, 140 gram MDMA ಇದೆ, ಇವೆಲ್ಲ ಇದ್ದಾವೆ, ನಿನ್ನ ಹೆಸರಾಗ ಐತೆ ಅಂತಂತಂದ್ರೆ. ಸರ್ ನನಗೆ ಸಂಬಂಧ ಎಲ್ಲ ಗೊತ್ತಿಲ್ಲ ಸರ್, MDMA ಅಂದರೆ ಏನು ಗೊತ್ತಾ ಅಂತ, ಅದೊಂದು ಡ್ರಗ್ಸ್ ಅಂತ ಅವರೇ ಹೇಳಿದರು. ಹೇಳಿದ್ಮೇಲೆ ಆಯಿತು ನೀನು ಮಾಡಿಲ್ಲ, ನಮಗೆ ನಂಬಿಕೆ ಇದೆ, ಆದರೂ ನಾವು ಕೇಸನ್ನ ಇದು ಮಾಡೋಕ್ಕಾಗಲ್ಲ, ನಿಮ್ಗೆ ಹೆಲ್ಪ್ ಮಾಡ್ತೀವಿ ಆದಷ್ಟು ನಾವು. ಇದು ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಎಲ್ಲಾದ್ರೂ ಲಿಂಕ್ ಮಾಡಿರ್ತೀವಿ, ಅದರಿಂದ ತಗೊಂಡು ಯಾರಾದರೂ ಮಾಡಿರ್ತಾರೆ ಇದನ್ನು ಅಂತಂದ್ರು ಸರ್. ಓಕೆ ಸರ್, ಆಯ್ತು ಸರ್ ಹೇಳ್ಬೋದು. ಆಯಿತು, ನಾನು ಡೆಲ್ಲಿ ಸೈಬರ್ ಪೊಲೀಸ್ಗೆ ಟ್ರಾನ್ಸ್ಫರ್ ಮಾಡ್ತೀವಿ. ಅವ್ರು ಡೀಟೇಲ್ ಕೊಟ್ಟರು, ಅವರು ID number, ಆ ಪಾರ್ಸಲ್ದು ID number, transaction ಮೊನ್ನೆ ದುಡ್ಡು ಕಟ್ಟಿರೋ ಟ್ರಾನ್ಸಾಕ್ಷನ್ ನಂಬರು ಮತ್ತು ಏನೇನಿದೆ ಡೀಟೇಲ್ ಕೊಟ್ಟರು ಸರ್. ಅಡ್ರೆಸ್ ಕೊಟ್ಟರು, ಮಲೇಷ್ಯಾದ ಎಲ್ಲಿ ಹೋಗ್ತಾ ಇದ್ದೆ ಅಡ್ರೆಸ್ ಕೊಟ್ಟರು. ನಾನೇನು ಮಾಡಿದೆ, ಡೆಲ್ಲಿ ಪೊಲೀಸ್ಗೆ ಮತ್ತು ಅವ್ರು ಟ್ರಾನ್ಸ್ಫರ್ ಮಾಡಿದ್ಕೂಡಲೇ, ಸರ್ ನಾನು ಹೆಂಗೆ ಮಾಡ್ಬೇಕು ಡೆಲ್ಲಿ ಪೊಲೀಸ್ಗೆ ಫೋನ್ ಅಂತಂದ್ರೆ, ನಾವು ಮಾಡಿಸ್ತೀವಿ ತಡಿ ಅಂತ ಹೇಳ್ಬಿಟ್ಟು ಅವರೇ ಆನ್ಲೈನಲ್ಲಿ ಮಾಡಿಸಿದ್ರು. ಅವರಿಗೆಲ್ಲ ಡೀಟೇಲ್ ಹೇಳಿ ಸರ್, ಡೆಲ್ಲಿ ಪೊಲೀಸ್ ತಗೊಂಡು ಡೀಟೇಲ್ ಹೇಳ್ತೀನಿ, ಡೆಲ್ಲಿ ಪೊಲೀಸ್ಗೆ ಇಷ್ಟೆಲ್ಲ ಡೀಟೇಲ್ ಇದ್ದರೆ ನೀವು ಎಲ್ಲಿದ್ದೀರ ಅಲ್ಲೆಲ್ಲ ಡೀಟೇಲ್ ಕೇಳಿದ್ರು ಅವರು. ಎಲ್ಲ ಡೀಟೇಲ್ ಹೇಳಿದ್ಮೇಲೆ ನಿಮ್ಮದು ಅಕೌಂಟ್ ಎಷ್ಟಿದಾವೆ ನಿಮ್ಮದು ಅಂತ ಕೇಳಿದ್ರು ಸರ್. ನಂದು 2 ಅಕೌಂಟ್ ಇದಾವೆ ಸರ್, SBIನಲ್ಲಿ, ಇಂಡಿಯನಲ್ಲಿ. ಆಯಿತು, ಎದರಲ್ಲಿ ಎಷ್ಟೆಷ್ಟು ಐತೆ ಸರ್? ಇಷ್ಟಿಷ್ಟು ದುಡ್ಡಿದೆ ಸರ್ ಅಂತಂದು. ಒಂದರಲ್ಲಿ 4 ಲಕ್ಷ ಚಿಲ್ಲರೆ, ಒಂದು 4,000 ಏನೋ ಇದೆ ಸರ್ ಅಂತಂತ ಹೇಳಿದ್ಕೂಡಲೇ, ಆಯಿತು ನೀನು ಲಾಸ್ಟ್ 4 ಡಿಜಿಟ್ ನಂಬರ್ ಹೇಳು ಅಂತಂದ್ರು ಸರ್. SBIದು ಇಂಡಿಯನ್ ಬ್ಯಾಂಕ್ ಹೇಳಿದ್ಮೇಲೆ ಆಯಿತು ತಡ್ರಿ, ನಾವು ವೆರಿಫೈ ಮಾಡ್ಕೊತೀವಿ ನಿಮ್ಮದು, ನಾವು ಕಸ್ಟಮ್ ಡಿಪಾರ್ಟ್ಮೆಂಟ್ ಮತ್ತೆ ಮಾತಾಡ್ತೀವಿ ತಳ ಅಂತ. ಮತ್ತೆ ಅವರು ವಾಕಿನಲ್ಲಿ ಮಾತಾಡ್ತಿದ್ರಲ್ಲ, ಕಸ್ಟಮ್ ಡಿಪಾರ್ಟ್ಮೆಂಟಿಗೆ ಫೋನ್ ಮಾಡಿ, ಇಲ್ಲ ಸರ್ ಇವ್ರದ್ದು 2 ಅಕೌಂಟ್ ಐತೆ ಅಂತಾರೆ. ಇವ್ರು ಅವ್ರು ಚೆಕ್ ಮಾಡಿದ್ದೀವಿ, 2 ಅಕೌಂಟ್ ಎಲ್ಲ 3 ಅಕೌಂಟ್ ಇದೆ, HDFCಯಲ್ಲಿ ಒಂದು ಅಕೌಂಟ್ ಐತೆ. ಇದೆಲ್ಲ 1.5 ತಾಸು ಆಯ್ತು ಸರ್ ಇದೆಲ್ಲ ಮಾತಾಡೋದು. ಆ ಲಾಸ್ಟಲ್ಲಿ 1.5 ತಾಸಲ್ಲಿ ಲಾಸ್ಟಲ್ಲಿ ಇದು ಕೇಳಿದೆ, ಇಲ್ಲ ಸರ್ ಅವ್ರದ್ದು HDFCಯಲ್ಲಿ ಒಂದು ಅಕೌಂಟ್ ಐತೆ, ಅದರಲ್ಲಿ 400 ಕೋಟಿ ಟ್ರಾನ್ಸಾಕ್ಷನ್ ಆಗಿದೆ ಅವ್ರದ್ದಂತ. 400 ಕೋಟಿ ಟ್ರಾನ್ಸಾಕ್ಷನ್ ಆಗಿದೆ. ಇವ್ರ ಫೋನ್, ಇಲ್ಲಪ್ಪ ನಿನ್ನ 400 ಕೋಟಿ ಟ್ರಾನ್ಸಾಕ್ಷನ್ ಇಲ್ಲ ಸರ್, ನನ್ನ ಹತ್ರ HDFC ಇಲ್ಲ, ಇತ್ತು ಸರ್ ಒಂದು 9. ಏ ನೀನು ಸುಳ್ಳು ಹೇಳಿ ಅಲ್ಲ, ಮತ್ತು ಇದ್ದಿದ್ದು ಹೇಳಿಲ್ಲಲ್ಲ. ಅಲ್ಲ ಸರ್, 8-9 ವರ್ಷದ ಕೆಳಗಿತ್ತು ಸರ್ ಅದು. ಲೋನ್ ತೆಗೆದು ನಮ್ಮ ಮಾವನ ಮಗನಿಗೆ ಕೊಟ್ಟೆ, ಮದುವೆ ಆಯ್ತು ಅಂತ ಬಿಟ್ಟು ನಮ್ಮ ಅವ್ರು ದುಡ್ಡು ಕೊಟ್ಟರು, ನಾವು ತೀರ್ಸಿವಿ ಸರ್. ನೀವು ನಮ್ಗೆ ಹಿಂಗೆ ಇದು ಗೆದಿರ್ಸಿದ್ರೆ ಹೆಂಗೆ ಸರ್ ಅಂದರೆ, ಏ ನೀನು ಕೇಳ್ದಷ್ಟು ಹೇಳ, ನೀನು ಸುಳ್ಳು ಹೇಳಕತ್ತೆ ಹಂಗದ ತಡಿ, ನಾವು ಜುಡಿಷಿಯಲ್ಗೆ ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು ಜಡ್ಜಿಗೆಲ್ಲ ಮಾತಾಡಿ, ಆನ್ಲೈನಲ್ಲೇ ಜಡ್ಜಿಗೆ ಮಾತಾಡ್ತೀವಿ, ನಿಮಗೆ ರಿಲೀಫ್ ಕೊಡಿಸಿ, ನೀನು ಸುಳ್ಳು ಹೇಳ್ಬಾರ್ದು, ನಿಜ ಎಲ್ಲ ಹೇಳ್ತಿರೋದು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು ಸರ್.
ಅದು ನಾನು ಇದು ನಂಬರ್ ಕೇಳ್ತಿದ್ರಲ್ಲ ಸರ್, ಆನ್ಲೈನ್ ನಾವು ನಂಬರ್ ಹೆಂಗೆ ಕೊಡೋ ಸರ್, ಈಗ ಫ್ರಾಡ್ ನಡೀತಿದೆ ಅಂತ. ಏ ನಮ್ಮ ಸ್ಯಾಲ್ರಿ ಎಷ್ಟಾಯ್ತು ಗೊತ್ತಾ, ನಿಮ್ಗೆ ಸೇವ್ ಮಾಡೋಕೆ ಹೋದ್ರೆ ನಮಗೆ ಇದು ಮಾಡ್ತೀಯಾ ಅಂತ ಹೇಳ್ತಾ ಎಷ್ಟು ಜಲ್ದಿ ಲೆಟರ್ಸ್ ಎಲ್ಲ ಕಳಿಸಿದ್ರು. ಕೋರ್ಟಿಂದ, EDಯಿಂದ ಇವೆಲ್ಲ ಸಮನ್ಸ್ ಕಳಿಸಿದ್ರು. ಕಳ್ಸಿದ ಕೂಡಲೇ ಅವರು ಸ್ಟಾರ್ಟಿಂಗ್ ಅವ್ರದ್ದು 3 ಸೆಕೆಂಡು ವೀಡಿಯೋ ಕಾಲಲ್ಲಿ ಬಂದಿದ್ರು ಅವರು, SP ಥರ ಫುಲ್ ಡ್ರೆಸ್ ಹಾಕ್ಕೊಂಡು. ಆಮೇಲೆ 3 ಸೆಕೆಂಡಿಂದ ಬಂದಿಲ್ಲ. ಆವಾಗಲೇ ಕೇಳಿದೆ, ಸರ್ ಏನು ಸರ್ ಬರ್ತಿಲ್ಲ, ನಂದು ಒಂದೇ ವೀಡಿಯೋ ಕಾಲ್ ಐತಲ್ಲ ಸರ್ ಅಂತಂದರೆ, ಏ ನಾ ಹೇಳ್ದಷ್ಟು ಮಾಡಯ್ಯ, ನಿಮ್ಗೆ ಹೆಲ್ಪ್ ಮಾಡೋಕೆ ನೀನು ನಮಗೆ ಇದು ಮಾಡ್ತೀಯ ಅಂತ ಹೇಳ್ಬಿಟ್ಟು ಜೋರಾಗಿ ಮಾತಾಡಿದ್ರು. ಆಯ್ತು ಬಿಡು ಸರ್, ಸೊ ಒಂದು ಕೆಲಸ ಮಾಡೋಣ, ನಾನು ಇಲ್ಲಿ ನಮ್ಮ SP ಆಫೀಸ್ಗೆ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಅವ್ರ ಹತ್ರ ನೀವು ಇದು ಮಾಡಿರಿ, ಆವಾಗ ನಾನು ಇದು ಮಾಡ್ತೀನಿ ಸರ್ ಅಂತಂದು. ಆಯ್ತು ನೀನು ವೀಡಿಯೋ ಕಾಲ್ ಆನ್ ಮಾಡ್ಕೊಂಡು ಹೋಗಿ ಅಲ್ಲೇ ನಿನಗೆ ಅರೆಸ್ಟ್ ಮಾಡಿಸ್ತೀನಿ ಅಂತಂದ್ರು ಸರ್. ವೀಡಿಯೋ ಕಾಲ್ ಮಾಡ್ಕೊಂಡು ನಾನು ಕೆಳಗಿಳಿದು ಗಾಡಿ ಆನ್ ಮಾಡ್ಕೊಂಡು ಹೋದೆ ಸರ್. ಒಂದ್ಸಲ ಆಫ್ ಮಾಡಿ, ಏಯ್ ನೀನು ಯಾಕೆ ಕಟ್ ಮಾಡ್ತೀನಿ ಅಂತ ಮತ್ತೆ ಕಾಲ್ ಮಾಡಿದ್ರು ಅವರು. ವೀಡಿಯೋ ಕಾಲ್ ಆನ್ ಮಾಡ್ಕೊಂಡು ಹೋಗಿ ಸ್ಟೇಷನ್ಗೆ ಅಂತ. ಆನ್ ಮಾಡ್ಕೊಂಡು ಹೋಗ್ತೀವಿ, ನೀನು ಹೆಲ್ಮೆಟ್ ಹಾಕಿಲ್ಲ, ನೀನು ಹೆಲ್ಮೆಟ್ ಹಾಕಿಲ್ಲ ಏನಾದ್ರು ನಮ್ಗೆ ಬರ್ತೈತೆ, ಅರಿವಿಲ್ಲ ನಿನಗೆ, ನಾನು ಪೊಲೀಸ್ ಅವ್ರ ಹತ್ರ ಹಿಂಗೆ ಮಾತಾಡಿದೆ, ಹೆಲ್ಮೆಟ್ ಹಾಕೊಂಡು ಮತ್ತೆ ಮನೆಗೆ ಹೋಗಿ ಹೆಲ್ಮೆಟ್ ಸರ್ Ballari ಗೆ ಯಾರು ಹೆಲ್ಮೆಟ್ ಹಾಕಂಗಿಲ್ಲ ಅಂತಂದ್ರೆ ಹೆಲ್ಮೆಟ್ ಹಾಕೊಂಡು ಮತ್ತೆ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಕೌಲ್ಬಜಾರ್ ಸ್ಟೇಷನ್ಗೆ ಹೋದೆ. ಅಲ್ಲಿ ಹೋದ್ಕೆಲ್ಲ ಏನು ಮಾಡಿದ್ರು ಸ್ಟೇಷನ್ ಪೊಲೀಸವರು, ಅವ್ರದ್ದೊಂದು ಪಂಚಾಯತ್ ನಡೀತು ಸರ್, ಹಿಂಗೆ ಡೆಲ್ಲಿ ಪೊಲೀಸ್ ಅಂದ್ರೆ ಏಯ್ ತಡೆಯ ಅಂತಂದ್ರೆ ಮತ್ತೆ ನಾನು ಸೈಡ್ಗೆ ಬಂದು ಅವ್ರು ಡೆಲ್ಲಿ ಪೊಲೀಸ್ಗೆ, ಸರ್ ಇಲ್ಲ ಸರ್ ಅವ್ರು ಪಂಚಾಯತಲ್ಲಿದೆ, ನಾನು ಡೆಲ್ಲಿ ಪೊಲೀಸ್ ಮಾತಾಡ್ತೀನಿ, ದೊಡ್ಡ ಕೇಸ್ ಆಯ್ತು ಅಂತ ಹೇಳಂತ ಅವ್ರಿಗೆ. ಅವ್ರು ಹೋಗಿ ಸರ್ ಹಿಂಗೆ ಡೆಲ್ಲಿ ಪೊಲೀಸ್ ಅವ್ರು ತಗೊಂಡು ಫಸ್ಟ್ ಕಟ್ ಮಾಡಿಬಿಟ್ರು ಫೋನ್. ಕಟ್ ಮಾಡಿ ಪೊಲೀಸವರು, ಏ ಅವ್ರು ಕಳ್ರಪ್ಪ ಹಿಂಗೆ ಹಂಗೆ ಮತ್ತೆ ಫೋನ್ ಮಾಡ್ದೆ, ಏ ನಾನು ಡೆಲ್ಲಿ ಪೊಲೀಸ್ ಅಂತ ಕಟ್ ಮಾಡ್ತಾನೆ, ಅವ್ರು ಕೊಡ ಪೊಲೀಸ್ಗೆ ಅಂತಂದರು. ಪೊಲೀಸ್ ಅವ್ರು ತಗೊಂಡು ಒಂದು ಮಾತು ಬೈದ್ರು ಅವ್ರು, ಒಂದು ಮಾತು ಬೈದು ಕಟ್ ಮಾಡಿಬಿಟ್ರು. ಆಮೇಲೆ ಬೇರೆ ಇನ್ನೊಂದು ನಂಬರಿಂದ ಮಾಡ್ದೆ, ಎತ್ತಿದೆ, ಅದು ಬೇರೆ ನಂಬರ್ ಅಂತ ಹೇಳ್ಬಿಟ್ಟು ಅದು ಅವರೇ ಮಾತಾಡಿದ್ರು, ಮಲಯಾಳ ಟೈಪ್ ಮಾತಾಡ್ದೆ ಅದು. ಮತ್ತು ಅಲ್ಲಿಂದ ರೆಸ್ಪಾಂಡ್ ಏನು ಮಾಡಿಲ್ಲ ಸರ್ ನಾನು. ಅದಾದಮೇಲೆ ಏನಾಯ್ತು, ನಿನ್ನೆ ಹೋಗಿ ನಾನು SP ಆಫೀಸಿಗೆ ಕಂಪ್ಲೇಂಟ್ ಕೊಟ್ಟಿನಿ ಸರ್.